ಪ್ಪ ಭಾರತೀಯ ಪರಂಪರೆಯಲ್ಲಿ ದೇಶಾದ್ಯಂತ ಹಬ್ಬಗಳು ಹರಿದಿನಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಜನ ಜನಹಿತಕ್ಕಾಗಿ ನಡೀತಾ ಇದ್ದಾವೆ ಇದು ಕೇವಲ ಸಾಂಕೇತಿಕ ನಿಜವಾದ ಅರ್ಥ ಏನಂದರೆ ದುಷ್ಟಶಕ್ತಿಗಳು ಹೋಗಬೇಕು ಅಂದರೆ ಮನುಷ್ಯಕ್ಕಂಥ ಕೋಪ ತಾಪ ಆಸೆ ಅರ್ಶಿಷ್ಟ ಗೆಲ್ಲಬೇಕು ಮನುಷ್ಯನಿಗೆ ಶಾಂತಿ ಬೇಕು ಸುಖ ಬೇಕು ನೆಮ್ಮದಿ ಬೇಕು ಆ ದೃಷ್ಟಿಯಿಂದ ಇವೆಲ್ಲವನ್ನು ಆಚರಣೆ ಮಾಡಿಕೆ ಬರ್ತಕ್ಕಂಥದ್ದು ಈ ಪರಂಪರೆಯ ವಿಶಿಷ್ಟವಾಗಿರ್ತಕ್ಕಂಥ ದೊಡ್ಡ ಸಂಕೇತವಾಗಿರುತ್ತೆ ಈ ಬಾರಿ ಬಾರಿ ಮಳೆ ಆಯಿತು ಇಂದು ಹೇಳಿದ್ದಿಲ್ಲ ನಾನು ಮಲೆನಾಡು ಬಯಲು ಮತ್ತೆ ಬಯಲಿಸಿ ಮಲೆನಾಡು ಅಂತ ಹೇಳಿದ್ದೆ ನಾನು ಮಲೆನಾಡು ಬಯಲುಸೀಮೆ ಆಗುತ್ತೆ ವಯಲ್ಸು ಮಲ್ಲಾಡದೆ ಹೇಳಿದ್ರೆ ಮಲ್ಲಾಟ ಆಗಿತ್ತು ಈಗ ಜಾತಿ ಸಮೀಕ್ಷೆ ಮಾಡ್ತಾ ಇದ್ರೆ ಜನ ಬಹಳ ಬುದ್ಧಿವಂತರಿದ್ದಾರೆ ಜ್ಞಾನಿಗಳಿದ್ದಾರೆ ತಿಳುವಳಿಕೆ ಇದ್ದಾರೆ ಜನ ಯಾವ್ದು ಬೇಕಾದ್ರೂ ಮಾಡ್ತಾರೆ ಸಂಕ್ರಾಂತಿವರೆಗೂ ಏನು ಹೇಳಲ್ಲ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಯವಿಲ್ಲ ಮುಂದೆ ಸರ್ಕಾರ ರಚನೆ ಆಗ್ಬೋದಾದ್ರೆ ಹೇಳ ಜನವರಿ ಕಳೆದ ಮೇಲೆ ಹೇಳ್ತೀನಿ ಕಳೆದ್ರು ಸಿದ್ದರಾಮಯ್ಯ ಸರ್ಕಾರ ತೊಂದರೆ ಇಲ್ಲ ವರ್ಷ ಆಮೇಲೆ ಹೇಳ್ತೀನಿ ಜನವರಿ ಆದ್ಮೇಲೆ ಹೇಳ್ತೀನಿ ಅದು ಸಂಕ್ರಾಂತಿ ಮೇಲೆ ನೋಡಿ ಹೇಳ್ಬೇಕಾದ್ರೆ ಸಂಕ್ರಾಂತಿ ಭದ್ರಾಗಿರುತ್ತೆ ಅಲ್ಲೂ ಮುಂದೂ ಭದ್ರಾಗಿರುತ್ತೆ ನೋಡಿ